ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಇವತ್ತು ಶನಿವಾರ ಅಲ್ವಾ, ಶನಿದೇವರ ಆಶೀರ್ವಾದ ನಿಮ್ಮೆಲ್ಲರಿಗೂ ಕೂಡ ಬೇಕಲ್ವಾ? ಹಾಗಾದರೆ ಶನಿವಾರ ಶನಿದೇವರಿಗೆ ಯಾವ ಮಂತ್ರ ಹೇಳಬೇಕು ಎಂಬ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಎಲ್ಲರೂ ವಿಡಿಯೋ ಪೂರ್ತಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಶನಿದೇವರ ಆಶೀರ್ವಾದ ಪಡೆಯಲು ಶನಿವಾರ ಶನಿದೇವರ ಯಾವ ಮಂತ್ರ ತಪ್ಪದೆ ನಾವು ಹೇಳಬೇಕು. ಇವತ್ತು ನಿಮ್ಮೆಲ್ಲರಿಗೂ ಗೊತ್ತಲ್ವಾ, ಶನಿವಾರ. ಶನಿವಾರ ಬಂತು ಎಂದರೆ ನಾವು ಶನಿದೇವರಿಗೆ ಹಾಗೆ ಹನುಮಂತನಿಗೆ ನಾವು ಪೂಜಿಸುತ್ತೇವೆ ಅಲ್ವಾ? ಹಾಗೆ ಶನಿವಾರದಂದು ನಾವು ಈ ಪವರ್ಫುಲ್ ಮಂತ್ರವನ್ನು ಶನಿದೇವರಿಗೆ ಪ್ರಾರ್ಥಿಸುವುದರಿಂದ ಶನಿದೇವರ ಆಶೀರ್ವಾದದಿಂದಾಗಿ ನಮಗೆ ಉತ್ತಮ ಆರೋಗ್ಯ ಕೂಡ ದೊರೆಯುತ್ತದೆ. ಸಂಪತ್ತು ಮತ್ತು ಸಮೃದ್ಧಿಯನ್ನು ನಾವು ಪಡೆದುಕೊಳ್ಳಬಹುದು. ಹಾಗಾದರೆ ಆ ಪವರ್ಫುಲ್ ಮಂತ್ರ ಯಾವುದು? ಶನಿವಾರ ತಪ್ಪದೆ ಹೇಳಬೇಕಾದ ಶನಿದೇವರ ಮಂತ್ರ. ಶನಿವಾರ ನಾವು ವಿಧಿ ವಿಧಾನಗಳ ಪ್ರಕಾರ ಶನಿದೇವರನ್ನು ಪೂಜಿಸುವುದರಿಂದ ದಾರಿದ್ರ್ಯವನ್ನು ಹೋಗಲಾಡಿಸಬಹುದು. ನೀವು ಬಯಸಿದ್ದನ್ನೆಲ್ಲ ಕೂಡ ನಾವು ಶನಿಮಾತ್ಮನ ಬಳಿ ಈ ಮಂತ್ರವನ್ನು ಹೇಳಿ ನಾವು ಬಯಸೋದನ್ನೆಲ್ಲ ತೆಗೆದುಕೊಳ್ಬೋದು. ಹಾಗೆ ಶನಿವಾರ ಶನಿದೇವರ ಪೂಜೆ ಹಾಗೂ ಮಂತ್ರ ಹೇಳುವುದರಿಂದ ಭಕ್ತರೆಲ್ಲ ಶನಿದೇವರ ಆಶೀರ್ವಾದನು ಕೂಡ ಪಡೆಯಬಹುದು. ಹಾಗಾದರೆ ಶನಿವಾರ ಶನಿದೇವರ ಮಂತ್ರ ನೋಡೋಣ. ಯಾವ್ಯಾವುದು ಮಂತ್ರ ಇದೆ ಶನಿದೇವರ ಮಂತ್ರ ಅಂತ ನೋಡೋಣ. ಯಾವುದು ಕಷ್ಟದ್ದೇನೂ ಇಲ್ಲ ಮಂತ್ರ, ನಿಮಗೆ ಈಸಿ ಆಗುವಂಥದ್ದೇ ಮಂತ್ರ ಅಂತ ಹೇಳ್ಬೋದು. ಹಾಗಾದರೆ ಮೊದಲನೇ ಮಂತ್ರ ನೋಡೋಣ. ಓಂ ಶಂ ಶನೀಶ್ವರಾಯ ನಮಃ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಓಂ ಶಂ ಶನೇಶ್ವರಾಯ ನಮಃ. ಈ ಮಂತ್ರ ಶನಿದೇವರಿಗೆ ನಮಸ್ಕಾರ ಮಾಡುತ್ತೇವೆ ಎಂದು ಈ ಮಂತ್ರದ ಅರ್ಥ. ಸರಳ ಮಂತ್ರ, ಹಾಗೆ ಶನಿದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು ಮತ್ತು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಎರಡನೇ ಮಂತ್ರ ನೋಡುವುದಾದರೆ ನೀಲಾಂಜನ ಸಮ ಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ನಮಾಮಿ ಶನೇಶ್ವರಂ. ಈ ಮಂತ್ರ ಶನಿದೇವನ ಸ್ತುತಿ ಮಂತ್ರಗಳಲ್ಲಿ ಒಂದು ಆಗಿದೆ. ಈ ಮಂತ್ರ ಹೇಳುವುದರಿಂದ ಶನಿದೇವರ ಆಶೀರ್ವಾದ ಕೂಡ ಬೇಗ ಅನುಗ್ರಹ ಸಿಗಲಿದೆ. ಎರಡನೇ ಮಂತ್ರ ಕನ್ಫ್ಯೂಸ್ ಆದರೆ ಮತ್ತೊಮ್ಮೆ ಹೇಳ್ತೇನೆ. ನೀಲಾಂಜನ ಸಮಾ ಭಾಸಂ ರವಿಪುತ್ರಂ ಯಮ ಗ್ರಜಂ ಛಾಯಾ ಮಾರ್ತಾಂಡಂ ಸಂಭೂತಂ ನಮಾಮಿ ಶನೇಶ್ವರಂ. ಗೊತ್ತಾಯ್ತಲ್ವಾ? ಎರಡನೇ ಮಂತ್ರ ಸ್ವಲ್ಪ ಹೇಳಕ್ಕೆ ಕಷ್ಟ ಆದ್ರೂ ಉಚ್ಚಾರಣೆ ಸರಿಯಾಗಿ ಹೇಳಬೇಕು. ಹಾಗೆ ಈ ಎರಡನೇ ಮಂತ್ರ ಹೇಳುವುದರಿಂದ ನಮಗೆ ಶನಿದೇವರ ಅನುಗ್ರಹ ಬೇಗ ಅನುಗ್ರಹಿಸುತ್ತದೆ. ಹಾಗೆ ಮೂರನೇ ಮಂತ್ರ ನೋಡುವುದಾದರೆ ಓಂ ಪ್ರಾಂ ಫ್ರೀಂ ಪ್ರಂ ಸಂ ಶನೇಶ್ವರಾಯ ನಮಃ. ಈ ಮಂತ್ರ ಶನಿದೇವನನ್ನು ಮೆಚ್ಚಿಸಲು ಹಾಗೆ ಸರಳ ಮಂತ್ರ ಕೂಡ ಆಗಿದೆ. ಈ ಮಂತ್ರ ಹೇಳುವುದರಿಂದ ಜೀವನದ ಅಡೆತಡೆಗಳೆಲ್ಲ ದೂರ ಆಗುತ್ತದೆ. ಮತ್ತೆ ನಾಲ್ಕನೇ ಮಂತ್ರ ನೋಡುವುದಾದರೆ ಓಂ ಶಂ ಶನೇಶ್ವರಾಯ ನಮಃ. ಈ ಮಂತ್ರ ನಿಮ್ಮ ಎಲ್ಲ ಸಮಸ್ಯೆಗಳು ನಿವಾರಣೆಗಳು ಕೂಡ ದೂರ ಆಗುತ್ತದೆ. ಶನಿವಾರ ನೀವು ತಪ್ಪದೇ ಈ ಮಂತ್ರವನ್ನು ಹೇಳಬೇಕು. ಓಂ ಶಂ ಶನೇಶ್ವರಾಯ ನಮಃ ತಪ್ಪದೇ ನೀವು ಶನಿವಾರ ಹೇಳಬೇಕು. ಮತ್ತೆ ಐದನೇ ಮಂತ್ರ ನೋಡುವುದಾದರೆ ಓಂ ಜೈ ಶನಿದೇವ ನಮಃ. ಈ ಮಂತ್ರ ಹೇಳುವುದರಿಂದ ಜೀವನದಲ್ಲಿ ಬರುವ ನಕಾರಾತ್ಮಕ ಶಕ್ತಿ ದೂರ ಆಗುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ಹಾಗೆ ಆರನೇ ಮಂತ್ರ ನೋಡುವುದಾದರೆ ಓಂ ಐಂ ಶನೇಶ್ವರಾಯ ನಮಃ. ಈ ಮಂತ್ರ ಹೇಳುವುದರಿಂದ ಶನಿದೇವನಿಂದ ಆರೋಗ್ಯ ಮತ್ತು ರೋಗಗಳಿಂದ ಮುಕ್ತಿ ಕೂಡ ನಾವು ಪಡೆದುಕೊಳ್ಳಬಹುದು. ಈ ಮಂತ್ರ ಹೇಳುವುದರಿಂದ ಶನಿದೇವನ ಆಶೀರ್ವಾದ ಸಿಗುತ್ತದೆ ಮತ್ತು ನಮ್ಮ ಜೀವನದಲ್ಲಿ ಆರೋಗ್ಯ ಮತ್ತು ರೋಗಗಳಿಂದ ನಮಗೆ ಮುಕ್ತಿ ಕೂಡ ದೊರೆಯುತ್ತದೆ. ಹಾಗಾದರೆ ಈ ಮಂತ್ರವನ್ನು ನೀವು ಯಾವಾಗ ಹೇಳಬೇಕು, ಎಷ್ಟು ಸಾರಿ ಹೇಳಬೇಕು, ಹಾಗೆ ಯಾವ ದಿನ ಹೇಳಬೇಕು ಎಂಬ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಈ ಮಂತ್ರ ಯಾವಾಗ ಹೇಳಬೇಕು ಅಂದರೆ ಶನಿವಾರ ಬೆಳಿಗ್ಗೆ ಸ್ನಾನ ಮಾಡಿ ಹಾಗೆ ಶುದ್ಧವಾದ ಬಟ್ಟೆಯನ್ನು ಧರಿಸಿ ನೀವು ಮನೆಯೆಲ್ಲ ಸ್ವಚ್ಛ ಮಾಡಿ ಶನಿದೇವರ, ನಿಮ್ಮ ಮನೆಯಲ್ಲಿ ಶನಿದೇವರ ಫೋಟೋ ಅಥವಾ ಶನಿದೇವರ ವಿಗ್ರಹ ಏನಾದರೂ ಇದ್ದರೆ ಫೋಟೋ ಎಲ್ಲ ಕ್ಲೀನ್ ಮಾಡಿ, ನಂತರ ಫೋಟೋಗೆ ಹೂವು ತುಳಸಿ ಎಲ್ಲನೂ ಕೂಡ ಹಾಕಿ, ಹಾಗೆ ದೀಪ ಹಾಗೆ ಗಂಧದ ಕಡ್ಡಿಯನ್ನು ಹಚ್ಚಿ ನೀವು
ದೇವರ ಮುಂದೆ ಕುಳಿತುಕೊಂಡು ನೀವು ಈ ನಾನು ಹೇಳಿರುವ ಮಂತ್ರಗಳನ್ನೆಲ್ಲ ಒಂದು ಬುಕ್ಕಲ್ಲಾದರೂ ಬರೆದ್ಕೊಂಡು, ಮರ್ತೋಗುತ್ತೆ ಅಂದರೆ ಬುಕ್ಕಲ್ಲಿ ಬರೆದಿಟ್ಕೊಂಡು ನೀವು ಕೂಡ ಹೇಳ್ಬೋದು. ಇದನ್ನು ನೀವು 108 ಬಾರಿ ಹೇಳಬೇಕು. ಹಾಗೆ ಜಪಮಾಲೆಯೊಂದಿಗೆ ಹೇಳಿದರೆ ತುಂಬ ಶ್ರೇಷ್ಠವಾಗಿದ್ದು ಅಂತ ಹೇಳಬಹುದು. ನಿಮಗೆ ಬಾಯಲ್ಲಿ ಜ್ಞಾಪಕ ಇಲ್ಲ ಅಂದರೆ ಮಂತ್ರವನ್ನು ಬುಕ್ಕಲ್ಲಿ ಬರ್ಕೊಂಡು ಶನಿದೇವರ ಮುಂದೆ ಹೇಳುವುದರಿಂದ ನಿಮ್ಮ ಆರೋಗ್ಯ ಸಮಸ್ಯೆ, ಕಷ್ಟಗಳು ಎಲ್ಲವೂ ಕೂಡ ಖಂಡಿತ ನಿವಾರಣೆ ಆಗುತ್ತದೆ. ಆದರೆ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಮಾಡಬೇಕು. ಈ ಮಂತ್ರವನ್ನು ಹೇಳಿ ನೀವು ಶನಿದೇವರಿಗೆ ಭಕ್ತಿಯಿಂದ ಹೇಳುವುದರಿಂದ ನಿಮ್ಮ ಕಷ್ಟ ನಿವಾರಣೆ ಆಗುತ್ತಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.